ನಮ್ಮ ಕಿಚ್ಚ ಸುದೀಪ್ ಅವರು ಬಂದ್ರು. ಕಿಚ್ಚ ಸುದೀಪ್ ಅವರು ಬಂದು ಈಗ ಬಿಗ್ ಬಾಸ್ ಅಲ್ಲಿ ನಮ್ಮ ಹುಚ್ಚ ವೆಂಕಟ್ ಅವರು ಬಂದಿದ್ರು, ಹಾಗೇನೆ ವರ್ತೂರ್ ಸಂತೋಷ್ ಅವರು ಬಂದಿದ್ರು. ನೋಡೋಣ, ಸುಮ್ಮನೆ ಹಾಗೆ ನಿಮ್ಮ ತಂದೆ ಬಗ್ಗೆ ಮಾತನಾಡಿ ಅಂತ ಕೇಳಿದ್ರೆ ಏನ್ ಹೇಳ್ಬೋದು? ಕೇವಲ ಹಾಸ್ಯಕ್ಕಾಗಿ ಅಷ್ಟೇ. ಹುಚ್ಚ ವೆಂಕಟ್ ಅವರೇ, ಬಿಗ್ ಬಾಸ್ ಬಂದಿದ್ದೀರಿ, ತುಂಬಾನೇ ಸಂತೋಷ. ಹುಚ್ಚ ವೆಂಕಟ್ ಅವರೇ, ಜನ ಕೇಳ್ತಾ ಇದ್ದಾರೆ, ಮಹಾಶಿವರಾತ್ರಿ, ನೀವು ನಿಮ್ಮ ತಂದೆ ಬಗ್ಗೆ ಏನ್ ಹೇಳ್ತೀರಾ ಹುಚ್ಚ ವೆಂಕಟ್ ಅವರೇ?
ನಮ್ಮಪ್ಪ ಕೋಟ್ಯಾಧಿಪತಿ.
ಹುಚ್ಚ ವೆಂಕಟ್ ಅವರೇ, ನಿಮ್ಮಪ್ಪ ಕೋಟ್ಯಾಧಿಪತಿ ಅಂತೀರಾ, ಮದುವೆ ಯಾಕಾಗಿಲ್ಲ?
ನಾನೇ 10 ರೂಪಾಯಿ 20 ರೂಪಾಯಿ ಕಷ್ಟಪಡ್ತಾ ಇದ್ದೀನಿ, ಇನ್ನು ಅವಳು ಕಟ್ಕೊಂಡು ಆಗಲ್ಲಪ್ಪ.
ಹುಚ್ಚ ವೆಂಕಟ್ ಅವರೇ, ನಿಮ್ಗೋಸ್ಕರ ಮದುವೆ ಆಗ್ಬೇಕು ಅಂತ ಒಂದು ಹುಡುಗಿ ಹಾಡು ಹೇಳ್ತಾ ಇದೆ, ಕೇಳಿಸ್ಕೊಳ್ಳಿ.
ನನಗೋಸ್ಕರ ಮದುವೆ ಆಗೋದಕ್ಕೆ ಒಂದು ಹುಡುಗಿ ಹಾಡು ಹೇಳ್ತಾ ಇದ್ದಾಳ, ಯಾವುದದು? ನ ಕಾವಾಲಯ್ಯ ಕಾವಾಲಯ್ಯ ಹಾ ಹಾ ಹಾ. ಬೇಡಪ್ಪ, ಈ ಕಾವಾಲಿ ಹಿಂಗೆ ಮುಳುಗ್ತವಳೆ, ಇನ್ನು ಮದುವೆ ಆದಮೇಲೆ ಡೇಂಜರು, ಬೇಡ ನನಗೆ ಯಾವುದು ಸವಾಸ ಬೇಡ.
ಹುಚ್ಚ ವೆಂಕಟ್ ಅವರೇ, ನೀವು ಸವಾಸ ಬೇಡ ಹೆಣ್ಮಕ್ಳದು ಅಂದ್ರೆ, ಮದುವೆ ಬೇಡ ಅಂದ್ರೆ ಅದಕ್ಕೊಂದು ಸಾಂಗ್ ರೆಡಿ ಇದೆ, ಪ್ಲೀಸ್ ಪ್ಲೇ ಮಾಡಿ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಪಾಪ ಹಂಗೆ ಎಕ್ಸಿಟ್ ಆಗ್ಬಿಟ್ರು. ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳ್ತಾ ಇದ್ದಾರೆ, ವರ್ತೂರ್ ಸಂತೋಷ್ ಅವರೇ, ಬಿಗ್ ಬಾಸ್ ಸೀಸನ್ 10 ಬಂದಿದ್ರಿ, ನೀವು ನಿಮ್ಮ ತಂದೆ ಬಗ್ಗೆ, I mean ನಿಮ್ಮಪ್ಪ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅಣ್ಣ, ಒಂದು ವಿಚಾರ ಹೇಳ್ತೀನಿ ಅಣ್ಣ. ನಾನು ನಮ್ಮ ಅಪ್ಪನ್ಕ ಹುಟ್ಟಿರೋದು, ಅದಕ್ಕೆ ನಮ್ಮ ಅಪ್ಪನ ದುಡ್ಡಲ್ಲಿ ನಾನು ಶೋಕಿ ಮಾಡ್ತೀನಿ. ನಮ್ಮ ಅಪ್ಪನ್ಗ ಬೇರೆ ಯಾರಾದರೂ ಹುಟ್ಟಿದ್ರೆ ನಮ್ಮ ಅಪ್ಪನ ದುಡ್ಡಲ್ಲಿ ನೀವು ಶೋಕಿ ಮಾಡ್ರಿ. ಒಂದು ಹೇಳ್ತೀನಿ ಅಣ್ಣ, ಹಳ್ಳಿಕಾರ ಹಸುಗಳು ಸಾಕ್ರಿ ಅಣ್ಣ. ಇನ್ನೊಂದು ವಿಚಾರ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ಯಾಕಣ್ಣ ಕೊಡಲ್ಲ? ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ಒಂದು ವರ್ಷದೊಳಗೆ ಮಕ್ಕಳು ಮಾಡಿಕೊಡ್ತಾರೆ ನಿಮಗೆ. ಸಾಫ್ಟ್ವೇರ್ ಕೊಟ್ಟರೆ ಒಂದು ವರ್ಷದೊಳಗೆ ಡೈವರ್ಸ್ ಕೊಡ್ತಾರೆ. ಅದಕ್ಕೆ ಅಣ್ಣ, ರೈತರ ಮಕ್ಕಳಿಗೆ ದಯವಿಟ್ಟು ಹೆಣ್ಣು ಕೊಡ್ರಿ ಅಕ್ಕ. ನಿಮಗೂ ಹೇಳ್ತಾ ಇದ್ದೀನಿ, ಹೆಣ್ಣು ಕೊಡ್ರಿ ಅಣ್ಣ ರೈತರ ಮಕ್ಕಳಿಗೆ. ಹಳ್ಳಿಕಾರ ಹಸುಗಳನ್ನ ಸಾಕಿ. ಬರ್ತೀನಣ್ಣ, ನಮಸ್ಕಾರ ಅಣ್ಣ.
ವರ್ತೂರ್ ಸಂತೋಷ್ ಅವರೇ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ, ಅವ್ರಿಗೆ ಎಷ್ಟು ಚಪ್ಪಾಳೆ ಕೊಡ್ತೀರಾ? ಧನ್ಯವಾದ, ಧನ್ಯವಾದ, thank you. ಈಗ ಸಿದ್ದರಾಮಯ್ಯನವರ ಧ್ವನಿಲಿ ನೀವು ಮಾತಾಡ್ಬೋದು.
ಏ ಸೋಮನ್ ಕೂತ್ಕ ಮದುವೆ ಮಾತಾಡ್ತಾ ಇಲ್ವಾ ಇಲ್ಲಿ? ಆ? ಏ ಮಾತಾಡ್ತಿದ್ದೀನಿ ಸುಮ್ಮನಿರಪ್ಪ. ನನಗೆ ನಮ್ಮ ಮುನಿರತ್ನ ಅಣ್ಣವರು ನನಗೆ ಬಹಳ ಖುಷಿ. ಯಾಕೆ ಅಂತಂದ್ರೆ ಈ ವೇದಿಕೆನಲ್ಲೂ ನಮ್ಗೆ ಕರೆಸ್ಬಿಡ್ತಾರೆ, ನಮ್ಮನ್ನು ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾರಲ್ಲ, ಅದು ಬಹಳ ವಿಶೇಷ. ಏ ಆದಿಶೇಷ ಸುಮ್ಮ ಕೂತ್ಗಳಯ್ಯ ನೀನು. ನನ್ನ ಹಿಂಗೆ ಯಾವುದೋ ಉತ್ತರ ಕರ್ನಾಟಕ ಕರ್ಕೊಂಡು ಹೋಗ್ಬಿಟ್ಟು ನಾನೆಲ್ಲೊಬ್ರು ಪ್ರಾಣ ಕೊಟ್ರು ಅಂತಂದಿದ ತಕ್ಷಣ ಅವನು ಯಾರೋ ಕೂತ್ಕೊಂಡಿದ್ದ ನಮ್ಮ ಕುರುಬರು ಬೀರಯ್ಯ. ಹೌದು ಹುಲಿಯ, ಹಂಗಂದಿದ್ದೆ ಊರು ತುಂಬ ಟ್ರೋಲ್ ಆಗೋಯ್ತು. ಏನು ಮಾಡಕ್?
ಧರ್ಮಸ್ಥಳಕ್ಕೆ ಹೋದ ಹೆಂಡ್ತಿ ಬಂದೇ ಇಲ್ಲ. ನನ್ನ ಎರಡು ಬಟ್ಟೆ ಹಾಕೊಂಡು ಹೋದಳು, ಬಂದಿಲ್ಲ. ನೀವು ಫ್ರೀ ಬಸ್ ಮಾಡಿಬಿಟ್ರಿ, ಈಗ ಗಂಡು ಮಕ್ಕಳು ಊಟ ಮಾಡೋಕ್ಕೆ ಆಗ್ತಿಲ್ಲ ಸಿದ್ದರಾಮಯ್ಯನವರೇ, ಏನು ಮಾಡೋದು ನೀವೇ ಹೇಳಿ.
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಶೀಟ್ ನಿಂಚೂರಿ ಬ್ಯಾಗಿಗೆ ಹಾಕಿರ್ತಾರಲ್ಲ, ಆ ಬ್ಯಾಗ್ ತಗೊಳಕ್ ಹೋಗ್ಬಿಟ್ಟು ಅವ ಅಮ್ಮ ಎಲ್ಲ ಬೇರೆ ಬಸ್ ಹತ್ಕೊಂಡು ನನ್ನ ಬಸ್ ಇದೆ ಅಂತ ಬಿಟ್ಟು, ಬಸ್ಸುಗೆ ಒಂದೇ ಬಣ್ಣ ಅದಲ್ಲ, ಎಲ್ಲ ಕೆಂಪು ಬಸ್ಸು. ಈಗ ಬೇರೆ ಹೊಸ ಹೊಸ ಬಸ್ಗಳು ಬೆಲೆ ಬಿಟ್ಬಿಟ್ಟಿದೀವಿ, ಎಲ್ಲ ಅದಕ್ಕೆ ಇದಕ್ಕೆ ಮಿಸ್ ಆಗಿ ಹೊಟ್ಟೋಗ್ಬಿಟ್ಟು ಅಮ್ಮ ಈ ವಯ್ಯ ನನ್ನೇ ಹಿಡ್ಕೊಂಡು ಕೂತ ನೀವು. ಹಿಂಗಾದಾಗ ಏನು ಮಾಡೋಕ್ಕಾಯ್ತದಪ್ಪ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.